ಶಾಲೆಗಳಲ್ಲಿ ಸ್ವಚ್ಛತೆನ ಅವರವರೇ ಮಾಡ್ಕೋತವ್ರೆ. ನಮ್ಮ ಭಾರತದ ಸರ್ಕಾರ, ನಮ್ಮ ಭಾರತ ಪ್ರೈಮ್ ಮಿನಿಸ್ಟರ್ ಸ್ವಚ್ಛ ಭಾರತ ಅಂತ ಅನೌನ್ಸ್ ಮಾಡಿ. ಸ್ವಚ್ಛ ಭಾರತ್ ಯಾರಾಗ ಸ್ವಚ್ಛ ಭಾರತ ಮಾಡ್ಬೇಕು? ಯಾರು ಮಾಡ್ಬೇಕು ಸ್ವಾಮಿ? ಆ ಯಾರು ಮಾಡ್ಬೇಕು? ಅವರವರ ಪರಿಸರವನ್ನ ಅವರು ಚೆನ್ನಾಗಿ ಇಟ್ಕೋಬೇಕು. ಅವ್ರವ್ರ ಪರಿಸರವನ್ನ ಅವ್ರವ್ರು ಚೆನ್ನಾಗಿ ಇಟ್ಕೋಬೇಕು. ಇವತ್ತೇನಾಗದೆ, ನಾನು ಯಾರೋ ಕೆಲವರು ಫೋಟೋ ಕಳ್ಸೋರು ನನಗೆ, ಎಚ್ ಎಮ್ಗಳು ಟಾಯ್ಲೆಟ್ ತೊಳಿತಾ ಇರೋದು, ಟೀಚರ್ಗಳು ಪಾತ್ರೆ ತೊಳಿತಾ ಇರೋದು, ಎಲ್ಲ ಫೋಟೋಗಳು ನನಗೆ ಕಳಿಸಿದ್ದಾರೆ. ಇದೆಲ್ಲವೂ ನೋಡಿದ್ರೆ ಏನ್ ಮೆಸೇಜ್ ಕೊಡ್ತೀವಿ ನಾವು? ಹುಡುಗರು ನಿಂತಿರ್ತಾರೆ, ಕುಂತಿರ್ತಾರೆ ಸ್ಟೂಡೆಂಟ್ಸು, ಹೆಡ್ ಮಾಸ್ಟರ್ ಆದ್ರೂ ಟಾಯ್ಲೆಟ್ ತೊಳಿತಾನೆ, ಟೀಚರ್ ಆದ್ರೂ ಕಸ ಗುಡಿಸ್ತವ್ರೆ. ಏನ್ ಮೆಸೇಜ್ ಇದು ಸಮಾಜಕ್ಕೆ? ಏನ್ ಮೆಸೇಜ್? ನಾವ್ ಏನ್ ಕಲಿಸ್ತಾ ಇದೀವಿ ನಮ್ಮ ಮಕ್ಕಳುಗಳಿಗೆ? ನಮ್ಮನೇಲಿ ನಾವು ಕಸ ಗುಡ್ಸಲ್ವಾ? ನಮ್ಮನೇಲಿ ನಾವು ಟಾಯ್ಲೆಟ್ ನೀರ್ ಹಾಕಲ್ವಾ? ಆಯ್ತು, ಟಾಯ್ಲೆಟ್ಸ್ ನ ಮಕ್ಕಳಿಂದ ತೊಳಸ್ಬಾರ್ದು, ನಾವು ಒಪ್ಕೊಳ್ತೀವಿ. ಆಯ್ತಪ್ಪ, ಒಂದು ಮಗು ಒಂದ್ ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು, ಆರನೇ ಕ್ಲಾಸು ಟಾಯ್ಲೆಟ್ಗೆ ಹೋಗ್ತದೆ. ಟಾಯ್ಲೆಟ್ಗೆ ಹೋಗೇ ಬಂದ್ಬಿಡುದ? ನೀರ್ ಹಾಕದ್ ಬೇಡವಾ? ನೀರ್ ಹಾಕಾರ ಯಾರಂಗಾರೆ? ಆ ಮಗು ಟಾಯ್ಲೆಟ್ ಮಾಡ್ಬಿಟ್ಟು ನೀರ್ ಹಾಕುತ್ತಾ ಒಂದು ವಿಡಿಯೋ ಮಾಡ್ಬಿಟ್ಟು ಒಂದು ಫೋಟೋ ತೆಗೆದು ಹೊಡೆದ್ಬಿಟ್ರೆ ಆ ಮೇಷ್ಟ್ರ ಮೇಲೆ ಕ್ರಮ ಕೈಗೊಳ್ಳಿ. ಹಂಗೆ ನಿಮ್ಮ ಮನೇಲಿ ಹಿಂಗೆ ಹೇಳ್ಕೊಡ್ತೀರಾ? ಅಧಿಕಾರಿಗಳು ಎಲ್ಲಾ ಪೇರೆಂಟ್ಸು ಕೂಡ ಇದು ಯಾವುದು ಕೂಡ ವಿರೋಧ ಮಾಡೋದಿಲ್ಲ. ಪೇರೆಂಟ್ಸ್ ಯಾರು ವಿರೋಧ ಮಾಡ್ತಾ ಇಲ್ಲ. ಮಾಡ್ತಾ ಇರೋದು ಯಾರು ಅಂದ್ರೆ black mailers, R T activities ಮಾಡ್ತಾ ಇರ್ತಕ್ಕಂಥ ಕೆಲವರು, ಕೆಲವು ದುರುದ್ದೇಶ ಪೂರಿತವಾಗಿ ಮಾಡ್ತಕ್ಕಂಥವ್ರು. ಅದು ಪೂರಕವಾಗಿ ಅಧಿಕಾರಿಗಳು ಏನ್ ದೊಡ್ಡದಾಗ ಏನೋ ವೀರಪ್ಪ ಹಿಡಿದಿರ್ತಾರ ಮೇಷ್ಟ್ರುಗಳನ್ನ ರಾಗ ರಾಗ ತೋರಿಸಿ ತೋರಿಸಿ ಅವ್ರನ್ನೆಲ್ಲ ಕ್ರಿಮಿನಲ್ ತರ ನೋಡ್ತಕ್ಕಂಥದ್ದು. ಇದು ಹೋಗ್ಬೇಕು, ಇದು ನಿಲ್ಬೇಕು. ನಮ್ಮ ಉದ್ದೇಶ, ಶಿಕ್ಷಕರ ಕೊರತೆ ಬಹಳಷ್ಟಿದೆ, ಶಿಕ್ಷಕರ ಕೊರತೆ ಬಹಳಷ್ಟಿದೆ. ಯಾವುದೇ ಸರ್ಕಾರಗಳು ಬಂದರೂ ಕೂಡ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಶಾಲಾ ಕಾಲೇಜುಗಳಿಗೆ ಡಿ ಗ್ರೂಪ್ ನ ಕೊಡಕ್ಕೆ ಸಾಧ್ಯತೆ ಇಲ್ಲ. ಸಾಧ್ಯತೆ ಮೊನ್ನೆ ನಾನು ಇಲ್ಲೇ ಹೇಳಿದೆ, ನಾನು ಜಾಲ್ಮಂಗದಲ್ಲಿ ಮಿನಿಸ್ಟರ್ ಬಂದಿದ್ದಾಗ ಟಾಯ್ಲೆಟ್ ತೊಳೆಯೋದನ್ನ ಬಿಟ್ಟು ವಾಶ್ ಮಾಡೋದನ್ನ ಸಪರೇಟ್ ಏಜೆನ್ಸಿ ಕೊಡಿ, ನೀವು ಸಪರೇಟ್ ಏಜೆನ್ಸಿ ಕೊಡಿ. ಮಕ್ಕಳು ಆ ಶಾಲೆ ವಾತ್ ಏನು ಸಭಾಂಗಣ ಇರ್ತದೆ, ಕೊಠಡಿ ಇರ್ತದೆ, ಅದನ್ನೆಲ್ಲ ಅವ್ರ ಕೈಲಿ ಕ್ಲೀನ್ ಮಾಡಿಸ್ಬೇಕು, ಮತ್ ಕಲ್ತ್ಕೋಬೇಕು ಅವರು. ಆಯ್ತಪ್ಪ, ಒಂದು ಹಾಲು ಚೆಲ್ಬಿಡ್ತು, ನೀವು ಟೀಚರ್ಗಳು ನೀರು ಹಾಕಿದ್ರು, ಅವ್ರು ತೊಳೆದ್ರು, ಸಸ್ಪೆಂಡ್ ಮಾಡ್ತೀರಿ. ಹಂಗಾರೆ ಅವ್ರ ಮನೇಲಿ ಹಾಲು ಚೆಲ್ಲಿದ್ರೆ ಅಪ್ಪ ಅಮ್ಮ ತೊಳಿಬೇಕಾ? ನೀವು ಅದೇ ತರ ಕಲಿಸ್ತಾ ಇರೋದು. ಏನ್ ಮೆಸೇಜು? ಹುಡುಗರು ಕುಂತಿರ್ತಾರೆ, ಟಾಯ್ಲೆಟ್ ತೊಳೆಯೋನ್ ಹೆಡ್ ಮಾಸ್ಟ್ರು, ಕಸ ತೊಳೆಯೋನು ಒಡ್ಸೋರು ಮೇಸ್ಟ್ರುಗಳಾದ್ರೆ ಯಾವ ಮಕ್ಕಳುಗಳು ಮುಂದೆ ಟೀಚರ್ ಆಗ್ತಾರೆ? ಬಿಡಪ್ಪ, ಟೀಚರ್ ಆದ್ರೆ ಕಸ ಗುಡಿಸ್ಬೇಕು, ಹೆಡ್ ಮಾಸ್ಟರ್ ಆದ್ರೆ ಟಾಯ್ಲೆಟ್ ತೊಳಿಬೇಕು ಅಂತಾರೆ. ಇದ ಮೆಸೇಜ್ ಕೊಡ್ಬೇಕಾಗಿರೋದು ನಾವು. ಇದೊಂದು ಡಿಸ್ಕಷನ್ ಆಗ್ಲಿ ಅಂತಾನೆ ನಾನು ಇದನ್ನ ಕರೆದಿದ್ದೀನಿ. ರಾಜ್ಯ ಮಟ್ಟದಲ್ಲಿ ಇದೊಂದು ಆಂದೋಲನ ಆಗ್ಬೇಕು, ಡಿಸೈಡ್ ಆಗ್ಬೇಕು, ಡಿಸೈಡ್ ಆಗ್ಬೇಕು.
ಡಿಸೈಡ್ ಆಗ್ಲಿ, ಡಿಸಿಷನ್ ಡಿಸಿಷನ್ ತಗೋಬೇಕು. ಟೀಚರ್ ಎಷ್ಟು ಕೆಲಸ ಇದೆ, ಮೊಟ್ಟೆ ಕೊಟ್ಬಿಟ್ರಾಗೋಯ್ತಾ? ಮೊಟ್ಟೆ ಎಡ್ಸ್ಕೊಡೋರು ಯಾರು? ಆಮೇಲೆ ತಿನ್ಸೋರು ಯಾರು? ಅದನ್ನ ಬರೆಯೋರು ಯಾರು? ಆ ಊಟ ಕೊಡೋದು ಯಾರು? ಆಮೇಲೆ ಅದನ್ನ ತೂಕ ಹಾಕೋದು ಯಾರು? ಆಮೇಲೆ ಮೊಟ್ಟೆ ಇಡುವುದು ಹೆಂಗೆ ಇಷ್ಟೇ ಗ್ರಾಮ್ಗೆ ಅಂತ ಯಾರು ಇಡ್ಬೇಕು ಮೊಟ್ಟೆಯ? ಇವೆಲ್ಲವೂ ಕೂಡ ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಪ್ರಾಮಾಣಿಕವಾಗಿ ಅದರ ಗಮನ ಕೊಟ್ಟು ಬಗೆಹರಿಸೋದ್ ಬಿಟ್ಟು ನಾವು ಶಿಸ್ತು ಕ್ರಮ ಕೈಗೊಳ್ತೀವಿ, ಮೊಟ್ಟೆ ಇಷ್ಟೇ ಗ್ರಾಮ್ ಇರಬೇಕಿತ್ತು, ಇಷ್ಟು ಕೊಟ್ಟಿದ್ದೀನಿ ಅನ್ನೋದಾದ್ರೆ ಅದ ತೂಕ ಮಾಡ್ಕೊಡ್ಬೇಕಿತ್ತು, ತೂಕ ಮಾಡ್ಕೊಡುವಂತ ಏಜೆನ್ಸಿನ ಮಾಡಬೇಕಿತ್ತು, ಅಥವಾ ಮಿಷಿನ್ ಅಲ್ಲಿ ಇಷ್ಟೇ ಗ್ರಾಮ್ ಬರೋ ತರ ಮೊಟ್ಟೆ ಇಡಿಸ್ಬೇಕಾಯ್ತು, ಏನೋ ಮಾಡ್ಬೇಕಲ್ಲ. ಇವೆಲ್ಲವೂ ಕೂಡ ಸಮಸ್ಯೆಗಳೇ. ಇದು ಸಣ್ಣ ಸಮಸ್ಯೆ ತರ ಕಾಣಿಸುತ್ತೆ ಹೊರಗಡೆ ಜನ ಹೇಳಿದ್ರೆ ಏನಪ್ಪ ದೊಡ್ಡ ಸಣ್ಣ ಸಮಸ್ಯೆ ಅಂತ, ಅದು ಪ್ರಾಕ್ಟಿಕಲ್ ಅನುಭವಿಸೋರ್ಗೆ ಸಣ್ಣದೇ ದೊಡ್ಡದಾಗ್ಬಿಟ್ಟದೆ, ದೊಡ್ಡದಾಗಿದೆ. ಅದಕ್ಕೆ ಈ ರೀತಿಯಾದಂತ ಅವೈಜ್ಞಾನಿಕವಾದಂತ ಪ್ರಶ್ನೆಗಳನ್ನ ಹಾಕೊಂಡು ಅವೈಜ್ಞಾನಿಕವಾದ ರೀತಿಯಲ್ಲಿ ನಮ್ಮ ಟೀಚರ್ಗಳನ್ನ ಪರೀಕ್ಷೆಯನ್ನ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದೆಲ್ಲವೂ ಕೂಡ ಬದಲಾವಣೆ ಆಗಬೇಕು. ಈ ರಾಷ್ಟ್ರದ ಪ್ರಗತಿ ನಿಂತಿರ್ತಕ್ಕಂಥದ್ದು ಯಾರ ಮೇಲೆ? ಶಿಕ್ಷಕರ ಮೇಲೆ. ಈ ರಾಷ್ಟ್ರದ ಅಭಿವೃದ್ಧಿ ನಿಂತಿರೋದು ಎಲ್ಲಿ? ಒಂದು ಶಾಲೆ ಕೊಠಡಿನಲ್ಲಿ. ಅವ್ರದ್ದು ಏನ್ ಕೆಲಸ ಅಂದ್ರೆ ಚೆನ್ನಾಗಿರೋದು ಕೆಡ್ಸೋದು, ಚೆನ್ನಾಗಿರೋದ ಕೆಡ್ಸೋದು. ಆ ಕೆಲಸನ ಈ ಇಬ್ಬರು ಸೇರ್ಕೊಂಡು ಮಾಡ್ತಾವ್ರೆ ಅಂತೇಳಿ ನಮ್ಮ ಜಿಲ್ಲೆ ಎಲ್ಲಾ ಟೀಚರ್ಸ್ ಅನುಭವ ಮತ್ತೆ ಮಾಹಿತಿ. ಅದಕ್ಕೆ ಇದನ್ನ ಕರೆದಿದ್ದೀವಿ. ನಾವು ಡಿ ಸಿ ಹತ್ರ ಕೂಡ ಮಾತಾಡಿದ್ದೀನಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಹತ್ರ ಮಾತಾಡಿದ್ದೀನಿ. ಅದ್ರ ಬಗ್ಗೆ ನಾವು ಇವತ್ತಿನ ಚರ್ಚೆ ಮಾಡಿ ಈ ಸಮಸ್ಯೆ ಜಿಲ್ಲೆನಲ್ಲಿ ನಾವು ಭದ್ರ ಇದ್ದೇವೆ ರಿಸಲ್ಟ್ ಕೊಡ್ಲಿಕ್ಕೆ, ನಮ್ಮನ್ನ ಪಾಠ ಮಾಡಕ್ ಬಿಡಿ. ಒಂದು. ಎರಡನೇದು, ಈ ಎಲ್ಲಾ ಕೆಲಸಗಳನ್ನು ಕೂಡ ಕಟ್ ಡೌನ್ ಮಾಡಿ. ನೀವೇ ನೋಡಿ ಎಷ್ಟು ಕೆಲಸಗಳು ಅಂಟಿಸಿದಿರಿ ನೀವು ಅಂತ. ಪಾಠ ಮಾಡೋ ಟೈಮ್ನು ಫಿಕ್ಸ್ ಮಾಡ್ಕೊಡಿ. ಎಷ್ಟು ಟೈಮ್ ನಿಮ್ ಕೆಲಸ ಮಾಡಬೇಕು, ಎಷ್ಟು ಟೈಮ್ ಪಾಠ ಮಾಡಬೇಕು. ಪಾಠ ಮಾಡೋದು ಬಿಟ್ಬಿಟ್ಟು ಇವತ್ತೇನೇನ್ ಮಾಡ್ತಾ ಇದ್ದಾರೆ?
ಗಣತಿ ಆನ್ಲೈನು.
ಬಿ ಎಲ್ ಒ ಒಂದೇ ಅಲ್ಲ, ಬಿ ಎಲ್ ಒ ಒಂದೇ ಅಲ್ಲ, ಬೇಕಾದಷ್ಟು ಸುಮಾರು ನಲವತ್ತು ಐಟಮ್ ಅವೆ, ನಲವತ್ತು ಐಟಮ್ ಇದೆಲ್ಲ ಇಟ್ಕೊಂಡು ಮಾಡ್ತಾವ್ರೆ ಅಂದ್ರೆ ಅವ್ರನ್ನ ಪ್ರೋತ್ಸಾಹಿಸ್ಬಿಟ್ಟು ಅವ್ರಿಗೆ ಈ ರೀತಿಯಾದಂತ ಸಾರ್ವತ್ರಿಕವಾಗಿ ಮೆಸೇಜ್ ಕೊಟ್ಬಿಟ್ರೆ it is wrong message, it is wrong message.